ರಾಜ್ಯ BJPಗೆ ಮಹಾ ಸಂಕಷ್ಟ ಶುರು. ಡಿಕೆ ಬಿಗ್ ಸ್ಟೆಪ್, ಮುಂದಿದೆಯಾ ಮಾರಿ ಹಬ್ಬ? ಏನಿದು ಆಪರೇಷನ್ BJP ಭೂತಗನ್ನಡಿ? ರಾಜ್ಯ ಬಿಜೆಪಿಗರು ದಿನ ಬೆಳಗಾದ್ರೆ ರಾಜ್ಯ ಸರ್ಕಾರದ ಮೇಲೆ ಒಂದಿಲ್ಲೊಂದು ಆರೋಪ ಮಾಡ್ತಾ ಧರಣಿ ಪ್ರತಿಭಟನೆಗಳನ್ನ ಮಾಡ್ತಿದ್ದಾರೆ. ಜೊತೆಗೆ ಸರ್ಕಾರಕ್ಕೆ ಮುಜುಗರ ಉಂಟಾಗುವಂತ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಅದರಲ್ಲೂ congress ನಾಯಕರ ಮೇಲಿರೋ ಹಳೆ ಪ್ರಕರಣಗಳನ್ನ ಕೆದಕಿ ಕೆದಕಿ ಕೇಸ್ಗಳನ್ನ ಹಾಕೋಕೆ ಮುಂದಾಗುತ್ತಿದ್ದಾರೆ. ಹಾಗಾದ್ರೆ ಇದೆಲ್ಲವನ್ನು ನೋಡ್ಕೊಂಡು ರಾಜ್ಯ congress ನಾಯಕರು ಸುಮ್ಮನೆ ಕೂತಿದ್ದಾರಾ? ನೋ ವೇ, ಚಾನ್ಸೇ ಇಲ್ಲ. ಬಿಜೆಪಿಗರ ವಿರುದ್ಧ ನಿಗೂಢ ಆಪರೇಷನ್ ಅನ್ನ ಶುರು ಮಾಡೇ ಬಿಟ್ಟಿದ್ದಾರೆ. ಆ ಆಪರೇಷನ್ ಬೇರೆ ಯಾವುದು ಅಲ್ಲ, ಆಪರೇಷನ್ BJP ಭೂತಗನ್ನಡಿ. ಹಾಗಾದ್ರೆ ಏನಿದು ಆಪರೇಷನ್ BJP ಭೂತಗನ್ನಡಿ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ congress ಪಕ್ಷಕ್ಕೆ ನೂರ ಮೂವತ್ತಾರು ಸೀಟು ಬಂದು ಅಧಿಕಾರಕ್ಕೆ ಬಂದಿದ್ದೆ ತಡ BJP ನಾಯಕರ ಜಂಗಬಲ ಉಡುಗಿ ಹೋಗಿತ್ತು. ಪ್ರಧಾನಿ modi ಓಡೋಡಿ ಬಂದು ಪ್ರಚಾರ ಮಾಡಿದ್ರು, ಅದೆಲ್ಲ ನೀರಲ್ಲಿ ಹೋಮ ಮಾಡಿದಂತಾಗಿತ್ತು. ಹೀಗಾಗಿ ಪ್ರಧಾನಿ modi ಅವರು ಕೂಡ ಕರ್ನಾಟಕದಲ್ಲಿ ಬಿಜೆಪಿಗಾದ ಹೀನಾಯ ಸೋಲಿನಿಂದ ಹತಾಶಗೊಂಡಿದ್ರು. ಜೊತೆಗೆ ಕರ್ನಾಟಕದಲ್ಲಿ congress ಅಧಿಕಾರಕ್ಕೆ ಬರುತ್ತಿದ್ದಂತೆ ಕೊಟ್ಟ ಮಾತಿನಂತೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತನ್ನಿ ಅಂತೇಳಿ ಪಟ್ಟು ಹಿಡಿದಿದ್ರು. ಆದ್ರೆ congress ನಾಯಕರು ನುಡಿದಂತೆ ನಡೆದ್ರು. ಕೊಟ್ಟಿದ್ದ ಐದಕ್ಕೆ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದ್ರು. ಈ ಯೋಜನೆಗಳು ಸಮರ್ಪಕ ರೀತಿಯಲ್ಲಿ ಜಾರಿಯಾಗಬಾರದು ಅನ್ನೋದು BJP ನಾಯಕರ ಅಸಲಿ ಉದ್ದೇಶವಾಗಿತ್ತು. ಹೀಗಾಗಿ ಅನ್ನಭಾಗ್ಯ ಯೋಜನೆಗೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡದೆ ಯೋಜನೆಯನ್ನ ವಿಫಲಗೊಳಿಸಲು ಯತ್ನಿಸಿತ್ತು. ಆದ್ರೆ cm siddaramaiah ಐದು ಕೆಜಿ ಅಕ್ಕಿ ಕೊಟ್ಟು ಇನ್ನುಳಿದ ಐದು ಕೆಜಿ ಅಕ್ಕಿಯ ಹಣವನ್ನ ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮೆ ಮಾಡ್ತಿದ್ದಾರೆ. ಇನ್ನ ಗ್ಯಾರಂಟಿಗಳನ್ನ ಟೀಕಿಸಿದ್ರೆ ಅದು ತಮಗೆ ತಿರುಗುಬಾಣವಾಗುತ್ತೆ ಅಂತ ಭಾವಿಸಿರೋ BJP ನಾಯಕರಿಗೆ ಸರ್ಕಾರ ರಚನೆಯಾದ ಒಂದು ವರ್ಷದ ನಂತರ ಬ್ರಹ್ಮಾಸ್ತ್ರವಾಗಿ ಸಿಕ್ಕಿದ್ದು ಮೂಡ ಮತ್ತು ವಾಲ್ಮೀಕಿ ಪ್ರಕರಣಗಳು. ಅದರಲ್ಲೂ ಮೂಡ ಪ್ರಕರಣದಲ್ಲಿ ಸಿಎಂ siddaramaiah ಮೇಲೆ ಒಂದರ ಮೇಲೊಂದರಂತೆ ಕೇಸ್ಗಳನ್ನು ದಾಖಲಿಸಲಾಯಿತು. ಆ ಮೂಲಕ siddaramaiah ಮತ್ತು ರಾಜ್ಯ congress ಸರ್ಕಾರವನ್ನ ಕಾನೂನು ಸಂಕೋಲೆಗಳಿಂದ ಕಟ್ಟಿ ಹಾಕಿದಂತಾಯಿತು. ಕೈ ನಾಯಕರು ವಿಚಲಿತರಾಗಿದ್ದನ್ನ ಕಂಡು ವಿಕೃತಾನಂದ ಪಡೆಯುತ್ತಿರುವ ವಿಪಕ್ಷಗಳು ಕೈ ನಾಯಕರ ಮೇಲಿನ ಹಳೆ ಪ್ರಕರಣಗಳನ್ನ ಹುಡುಕಿ ಹುಡುಕಿ ಕೇಸ್ಗಳನ್ನ ದಾಖಲಿಸುವುದಕ್ಕೆ ಮುಂದಾದ್ವು. ಮಲ್ಲಿಕಾರ್ಜುನ್ ಖರ್ಗೆ, dk shivakumar ಹೀಗೆ ಹಲವು ನಾಯಕರ ಮೇಲೆ ಪ್ರಕರಣಗಳನ್ನ ದಾಖಲಿಸಲಾಯಿತು. ಅಂದ್ರೆ congress ನಾಯಕರ ಮೇಲೆ ಒಂದು ಸಣ್ಣ ಆರೋಪ ಇದ್ರೆ BJP ನಾಯಕರಿಗೆ ಅದೇ ಸಾಕಾಗಿತ್ತು. ಅದರಲ್ಲಿ ಸಾಕ್ಷ್ಯಾಧಾರಗಳು ಬಲವಾಗಿ ಇಲ್ಲದಿದ್ರು ಮಾಧ್ಯಮಗಳ ಮುಂದೆ ಹರಿತವಾದ ಹೇಳಿಕೆಗಳನ್ನು ಕೊಟ್ಟು ಮರುದಿನ ಅವೇ ಹೆಡ್ಲೈನ್ಗಳಾಗಿ ಮಾರ್ಪಡುವಂತೆ ನೋಡಿಕೊಳ್ಳಲಾಗ್ತಿದೆ. ಆ ಮೂಲಕ ರಾಜ್ಯ ಸರ್ಕಾರದ ಮೇಲೆ ಆರೋಪಗಳ ಮೂಟೆಯನ್ನ ಹೊರಿಸಿ ತಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದು BJP ನಾಯಕರ ಅಸಲಿ ಉದ್ದೇಶ ಅಂತೇಳಿ congress ನಾಯಕರು ಆರೋಪಿಸುತ್ತಿದ್ದಾರೆ. ಜೊತೆಗೆ ಬಾಯ್ ಬಿಟ್ರೆ siddaramaiah ಸಿಎಂ ಹುದ್ದೆಗೆ ರಾಜೀನಾಮೆ ಕೊಡ್ಲಿ ಅಂತ ಹೇಳುತ್ತಿದ್ದಾರೆ. ಹೀಗಾಗಿ ರಾಜ್ಯ congress ನಾಯಕರು ಕೂಡ ಇದೀಗ ಅಲರ್ಟ್ ಆಗಿದ್ದಾರೆ. ಬಿಜೆಪಿಗೆ ತಮ್ಮದೇ ದಾಟಿಯಲ್ಲಿ ಬಿಸಿ ಮುಟ್ಟಿಸೋದಕ್ಕೆ ಬಿಗ್ ಪ್ಲಾನ್ ಮಾಡಿದ್ದಾರೆ. ಆ ಬಿಗ್ ಪ್ಲಾನ್ ನ ಭಾಗವಾಗಿ ರಚನೆಯಾಗಿದ್ದೇ ಆಪರೇಷನ್ BJP ಭೂತಗನ್ನಡಿ. ಹೌದು ವೀಕ್ಷಕರೇ, ಇಷ್ಟು ದಿನ BJP ನಾಯಕರಿಗೆ ಕೌಂಟರ್ ಕೊಡಲು ರಾಜ್ಯ congress ನಾಯಕರು ಕೂಡ ಬಿಜೆಪಿಯ ಮಾಜಿ ಸಚಿವರುಗಳ ಮೇಲಿನ ಪ್ರಕರಣಗಳನ್ನ ಕೆದಕಿ ತೆಗೆಯಲಾಗಿತ್ತು. ಆದ್ರೀಗ ಆಪರೇಷನ್ BJP ಭೂತಗನ್ನಡಿಯಂತೆ ಬರೀ BJP ಮಾಜಿ ಸಚಿವರದ್ದಂತಲ್ಲ, ಬಿಜೆಪಿಯ ಹಾಲಿ ಶಾಸಕರ ಹಳೆ ಪ್ರಕರಣಗಳು, ಹೊಸ ಪ್ರಕರಣಗಳು ಎಲ್ಲವನ್ನು ಕೆದಕಿ ಕೆದಕಿ ಗುಡ್ಡೆ ಹಾಕೋಕೆ ಸರ್ಕಾರ ಮುಂದಾಗಿದೆ.
ಅದರಲ್ಲೂ BJP ಶಾಸಕರಿಗೆ ಸಂಬಂಧಿಸಿದ ಭೂ ಹಗರಣಗಳನ್ನ ಕೈ ನಾಯಕರು ಕೆದಕುತ್ತಿದ್ದಾರೆ. ಕೆಪಿಸಿಸಿ ಕಾನೂನು ಘಟಕಕ್ಕೆ ಡಿಸಿಎಂ dk shivakumar ಅವರು ಈ ಟಾಸ್ಕ್ ನೀಡಿದ್ದಾರೆ. BJP ಶಾಸಕರ ಮೇಲಿನ ಭೂ ವ್ಯವಹಾರಗಳ ಪ್ರಕರಣಗಳ ವರದಿ ನೀಡುವಂತೆ ಸೂಚನೆ ನೀಡಿದ್ದಾರೆ. ಕೆಪಿಸಿಸಿ ಕಾನೂನು ಘಟಕ ಈಗಾಗಲೇ ಎರಡು ಸುತ್ತು ಸಭೆ ಸೇರಿದ್ದು ದಾಖಲೆ ಸಂಗ್ರಹಕ್ಕೆ ಫೀಲ್ಡ್ಗಿಳಿದಿದೆ. ಇವತ್ತು ಕೂಡ ಮತ್ತೊಂದು ಸಭೆ ನಡೆಯಲಿದ್ದು ಸಿಎಂ ಕಾನೂನು ಸಲಹೆಗಾರ ಎಎಸ್ ಪೊನ್ನಣ್ಣ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಕೆಪಿಸಿಸಿ ಕಾನೂನು ಘಟಕದ ಪದಾಧಿಕಾರಿಗಳು ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಆರ್ ಅಶೋಕ್ ವಿರುದ್ಧದ ಬಗರ್ ಹುಕುಂ ಜಮೀನು ಹಂಚಿಕೆ ಸೇರಿದಂತೆ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ನಡೆಯಲಿದೆ. ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು BJP ಶಾಸಕರ ಮೇಲಿನ ಪ್ರಕರಣಗಳ ವಿವರವನ್ನ congress ನಾಯಕರು ಕೆದಕಿದ್ದಾರೆ. ಮಾಜಿ ಸಚಿವರು ಮಾತ್ರವಲ್ಲ, ಶಾಸಕರ ಕೇಸ್ಗಳ ಮೇಲೂ ಭೂತಗನ್ನಡಿ ಹಿಡ್ಕೊಂಡು ಹುಡುಕಾಡ್ತಿದ್ದಾರೆ. ಹಾಗಾದ್ರೆ BJP ನಾಯಕರಿಗೆ ಶುರುವಾಗಿ ಬಿಡುತ್ತಾ ಕಾನೂನು ಸಂಕಷ್ಟ? ರಾಜ್ಯ ಬಿಜೆಪಿಯ ಬಹುತೇಕ ಶಾಸಕರ ಮೇಲೆ ಕೇಸ್ಗಳು ದಾಖಲಾಗ್ತಾವ ಅಂದ್ರೆ congress ನಾಯಕರು BJP ವಿರುದ್ಧದ ಮಾರಿ ಹಬ್ಬವನ್ನ ಶುರು ಮಾಡೇ ಬಿಟ್ರ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.